Hi friends, welcome to Kannada Moral Stories. Ajay ಅವನು ಈಗಲೂ ತುಂಬ ಚಿಂತೆಯಲ್ಲಿದ್ದ. ಅವನೊಬ್ಬ ದೊಡ್ಡ ಕೋಟೀಶ್ವರನಾದರೂ ಅವನಿಗೆ ಈಗ ನೆಮ್ಮದಿ ಇರಲಿಲ್ಲ. ಅವನು ತುಂಬ ಯೋಚಿಸ್ತಾ ಇದ್ದ, ನನ್ನ ತಂದೆ ತಾಯಿ ಮತ್ತು ಹೆಂಡತಿ ಹೇಗಿದ್ದಾರೋ, ಎಲ್ಲಿದ್ದಾರೋ, ಎಷ್ಟು ಕಷ್ಟ ಪಡ್ತಾ ಇದ್ದಾರೋ ಅಂತ. ಕಳೆದ 5 ವರ್ಷಗಳಿಂದ ಅವನು ತನ್ನ ದೇಶಕ್ಕೆ ವಾಪಸ್ ಬಂದಿರಲಿಲ್ಲ. ಯಾಕೆಂದರೆ ಅವನು ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲಿ ನಡೆದ ಒಂದು ಸಣ್ಣ ತಪ್ಪಿನಿಂದ ಅವನ ಪಾಸ್ಪೋರ್ಟ್ ಸೀಸ್ ಆಗಿತ್ತು. ತನ್ನ ದೇಶಕ್ಕೆ ವಾಪಸ್ ಬರಲು ಅವನು ತುಂಬಾ ಹೋರಾಟ ಮಾಡಬೇಕಾಗಿತ್ತು. ಕೊನೆಗೆ ಎಲ್ಲವೂ ಸರಿ ಹೋದ ನಂತರ ಈಗ ಅಜಯ್ ತನ್ನ ದೇಶಕ್ಕೆ ವಾಪಸ್ ಬಂದಿದ್ದ. ತನ್ನ ಮನೆಗೆ ವಾಪಸ್ ಹೋಗ್ತಾ ಇದ್ದ. ತುಂಬಾ ದೊಡ್ಡ ಮೊತ್ತದ ಪರಿಹಾರ ಸಿಕ್ಕಿತ್ತು ಅಜಯ್ಗೆ. ಎಷ್ಟೇ ದುಡ್ಡು ಬಂದರೂ ಅವನ ಮನಸ್ಸಿಗೆ ಮಾತ್ರ ನೆಮ್ಮದಿ ಇರಲಿಲ್ಲ. ಕಳೆದ 2 ವರ್ಷದಿಂದ ಅವನು ತನ್ನ ಕುಟುಂಬದವರ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಕೂಡ ಇಲ್ಲ. ಯಾರ ಜೊತೆಯೂ ಮಾತನಾಡಲು ಕೂಡ ಸಾಧ್ಯವಾಗಿರಲಿಲ್ಲ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಶಿಲ್ಪಾಳ ಫೋನ್ ಕೂಡ ಈಗ ಸ್ವಿಚ್ ಆಫ್ ಆಗಿತ್ತು. ಅವನ ಮನಸ್ಸಿನಲ್ಲಿ ಸಾವಿರಾರು ಆಲೋಚನೆಗಳು ಬಂದು ಹೋಗ್ತಾ ಇದ್ವು. ಶಿಲ್ಪಾಗೆ ಏನಾಯ್ತು? ಅವಳ ಫೋನ್ ಯಾಕೆ ಸ್ವಿಚ್ ಆಫ್ ಬರ್ತಾ ಇದೆ? ನನ್ನ ತಂದೆ ತಾಯಿ ಹೇಗಿದ್ದಾರೆ? ಅವರೆಲ್ಲರೂ ಚೆನ್ನಾಗಿದ್ದಾರೆ ತಾನೆ? ಇಲ್ಲದಿದ್ದರೆ ಏನಾದರೂ ತೊಂದರೆಯಾಗಿದೆಯಾ? ಈ ರೀತಿ ಸಾವಿರಾರು ಪ್ರಶ್ನೆಗಳು ಅವನ ಮನಸ್ಸಿನಲ್ಲಿ ಬಂದು ಹೋಗ್ತಾ ಇದ್ವು. ಫ್ಲೈಟ್ ಇಳಿದು ತನ್ನ ತಾಯಿನಾಡಲ್ಲಿ ಕಾಲಿಟ್ಟಾಗ ಅವನಿಗೆ ಹೋದ ಜೀವ ಬಂದಂತಾಗಿತ್ತು. ಟ್ಯಾಕ್ಸಿ ಮಾಡಿಕೊಂಡು ಈಗ ತನ್ನ ಮನೆಗೆ ಹೊರಟಿದ್ದ ಅಜಯ್. ಒಂದೊಂದು ನಿಮಿಷವೂ ಒಂದೊಂದು ಯುಗದ ಹಾಗೆ ಅನ್ನಿಸ್ತಾ ಇತ್ತು ಅಜಯ್ಗೆ. ಎಷ್ಟು ಬೇಗ ನನ್ನ ತಂದೆ ತಾಯಿ ಮತ್ತು ನನ್ನ ಮುದ್ದಾದ ಹೆಂಡತಿಯನ್ನು ನೋಡ್ತೀನೋ ಅಂತ ಅವನು ಕಾಯ್ತಾ ಇದ್ದ. ಟ್ಯಾಕ್ಸಿಯಲ್ಲಿ ಕುಳಿತು ಅಜಯ್ ಈಗ ತನ್ನ ಹೆಂಡತಿ ಶಿಲ್ಪಾಗೆ ಪದೇ ಪದೇ ಫೋನ್ ಮಾಡ್ತಾ ಇದ್ದ. ಆದರೆ ಶಿಲ್ಪಾ ನಂಬರ್ ಮಾತ್ರ ಸ್ವಿಚ್ ಆಫ್ ಬರ್ತಾ ಇತ್ತು. ಅಜಯ್ಗೆ ಈಗ ತುಂಬಾ ಕೋಪ ಬರ್ತಿತ್ತು. ನಾನು ನನ್ನ ಕುಟುಂಬಕ್ಕಾಗಿ ವಿದೇಶದಲ್ಲಿ ಅಷ್ಟು ಕಷ್ಟವನ್ನು ಅನುಭವಿಸಿ ಬಂದಿದ್ದೇನೆ. ಆದರೆ ನನ್ನ ಮನೆಯವರ ಕಡೆಯಿಂದ ನನಗೆ ಒಂದೇ ಒಂದು ಸಣ್ಣ ಸಮಾಚಾರ ಕೂಡ ಇಲ್ಲ. ನಾನು ಇದೀನೋ ಇಲ್ವೋ ಎಂದು ಕೂಡ ಯಾರೂ ತಿಳಿದುಕೊಳ್ಳಲಿಲ್ಲ. ನನ್ನ ಬಗ್ಗೆ ಯಾರೂ ಏನೂ ವಿಚಾರಿಸಲಿಲ್ಲ. ಎಲ್ಲರೂ ನನ್ನನ್ನು ಮರೆತು ಹೋಗಿದ್ದಾರೆ ಎಂದು ಅವನು ತುಂಬಾ ಕೋಪ ಮಾಡ್ಕೊಳ್ತಿದ್ದ. ಟ್ಯಾಕ್ಸಿ ಅವರ ಮನೆ ಕಡೆ ತುಂಬಾ ವೇಗವಾಗಿ ಹೋಗ್ತಾ ಇತ್ತು. ಸ್ವಲ್ಪ ಸಮಯದಲ್ಲೇ ಟ್ಯಾಕ್ಸಿ ಒಂದು ಕಡೆ ನಿಂತಿತ್ತು. ಯಾಕೆ ಅಂತ ನೋಡಿದ್ರೆ ಅಲ್ಲಿ ತುಂಬಾ ಟ್ರಾಫಿಕ್ ಜಾಮ್ ಆಗಿತ್ತು. ಸಿಗ್ನಲ್ ಅಲ್ಲಿ ತುಂಬಾ ಜನ ಭಿಕ್ಷುಕರು ಕಾರುಗಳ ಬಳಿ ಸೇರಿಕೊಂಡು ಭಿಕ್ಷೆ ಬೇಡ್ತಾ ಇದ್ರು. ಅವರು ಈಗ ಅಜಯ್ ಇದ್ದ ಕಾರಿನ ಗ್ಲಾಸನ್ನು ಕೂಡ ತಟ್ತಾ ಇದ್ರು. ಅಜಯ್ಗೆ ಇದೆಲ್ಲ ಸ್ವಲ್ಪ ಕೂಡ ಇಷ್ಟವಾಗಿಲ್ಲ. ಅವನು ಬೇಸರ ಪಟ್ಟುಕೊಳ್ಳುತ್ತಾ ತನ್ನ ಕಾರಿನ ಗ್ಲಾಸನ್ನು ಪೂರ್ತಿ ಮೇಲಕ್ಕೆ ಎತ್ತಿದ. ಅವನು ತನ್ನವರನ್ನು ನೆನೆಸಿಕೊಳ್ಳುತ್ತಾ ಈಗ ಹೊರಗೆ ನೋಡುತ್ತಾ ಕುಳಿತುಕೊಂಡಿದ್ದ. ಅಜಯ್ಗೆ ಅಲ್ಲಿ ಕುಳಿತಿದ್ದ ಇಬ್ಬರು ವಯಸ್ಸಾದ ಭಿಕ್ಷುಕರು ಕಾಣಿಸ್ತಾರೆ. ಅವರು ಹರಿದ ಬಟ್ಟೆಗಳನ್ನು ಧರಿಸಿ ತುಂಬಾ ಕೊಳಕಾಗಿದ್ರು. ಅವರ ಪರಿಸ್ಥಿತಿ ತುಂಬಾ ದಯನೀಯವಾಗಿತ್ತು. ಅವರಿಗೆ ಏನಾದರೂ ಸಹಾಯ ಮಾಡೋಣ ಎಂದು ತನ್ನ ಪರ್ಸ್ ತೆಗಿತಾನೆ. ಆದರೆ ಅಜಯ್ಗೆ ಆಕೆಯನ್ನು ನೋಡಿ ಶಾಕ್ ಆಗಿತ್ತು. ಇವರು ನನ್ನ ತಾಯಿ ಇದ್ದ ಹಾಗೆ ಕಾಣಿಸ್ತಾ ಇದ್ದಾರಲ್ಲ ಅಂತ ಅನ್ನಿಸೋಕೆ ಶುರುವಾಯಿತು.
ಇಲ್ಲ ಇಲ್ಲ, ಇದು ಅಸಾಧ್ಯ. ನನ್ನ ತಂದೆ ತಾಯಿ ಯಾಕೆ ಭಿಕ್ಷೆ ಬೇಡ್ತಾರೆ? ಅಪ್ಪ ಅಮ್ಮನ ಹತ್ತಿರ ಒಂದು ಸುಂದರವಾದ ದೊಡ್ಡ ಮನೆ ಇದೆ. ನಾನು ಪ್ರತಿ ತಿಂಗಳು ಅವರಿಗೆ ಎಷ್ಟೊಂದು ದುಡ್ಡು ಕಳಿಸ್ಕೊಟ್ಟಿದ್ದೀನಿ. ಆಕೆ ಅಲ್ಲಿ ತುಂಬಾ ಸುಖವಾಗಿ ಸಂತೋಷವಾಗಿ ಜೀವನ ನಡೆಸ್ತಾ ಇರ್ತಾರೆ. ಅವರು ಖಂಡಿತವಾಗಿಯೂ ನನ್ನ ತಾಯಿಯಾಗಲು ಸಾಧ್ಯವೇ ಇಲ್ಲ ಎಂದು ತನ್ನ ಮನಸ್ಸಿಗೆ ಅವನು ಸಮಾಧಾನ ಮಾಡ್ಕೊಳ್ತಾ ಇದ್ದ. ಅಷ್ಟರಲ್ಲಿಯೇ ಆಕೆ ಪಕ್ಕದಲ್ಲಿದ್ದ ವಯಸ್ಸಾದ ವ್ಯಕ್ತಿ ಕಸ್ತೂರಿ ಅಂತ ಕರೀತಾರೆ. ಆ ಶಬ್ದ, ಆ ಹೆಸರು ಅಜಯ್ನ ಮನಸ್ಸನ್ನು ಛಿದ್ರ ಮಾಡಿತ್ತು. ಆ ಧ್ವನಿ ಅದು ಬೇರೆ ಯಾರದ್ದೂ ಅಲ್ಲ, ತಾನು ಸಣ್ಣ ವಯಸ್ಸಿನಿಂದ ಕೇಳಿ ಬೆಳೆದಿದ್ದ ತನ್ನ ತಂದೆಯದ್ದೇ ಆಗಿತ್ತು. ಅಜಯ್ಗೆ ತಾನು ನೋಡಿದ ಎಲ್ಲವನ್ನು ನಂಬಲು ಸಾಧ್ಯವಾಗಲಿಲ್ಲ. ಅದು ಅಸಾಧ್ಯವಾಗಿತ್ತು. ಅವನು ಈಗ ಕಾರಿನ ಗ್ಲಾಸನ್ನು ಇಳಿಸಿ ಅವರನ್ನು ಸೂಕ್ಷ್ಮವಾಗಿ ಗಮನಿಸಿದ. ಅವರಿಬ್ಬರು ಅಜಯ್ನ ತಂದೆ ತಾಯಿಯೇ ಆಗಿದ್ದರು, ಕಸ್ತೂರಿ ಮತ್ತು ಸೋಮಶೇಖರ್. ಅಜಯ್ ಅವರನ್ನು ನೋಡಿ ಶಾಕ್ ಆಗಿದ್ದ. ಅವನು ತಕ್ಷಣ ಕಾರಿನಿಂದ ಇಳಿದು ಅವರ ಕಡೆ ಓಡಿ ಹೋದ. ಓಡುತ್ತಾ ಅಮ್ಮ ಎಂದು ಕೂಗಿದ್ದ. ಕಸ್ತೂರಿ ಮತ್ತು ಸೋಮಶೇಖರ್ ಅವರ ಧ್ವನಿಯನ್ನು ಕೇಳಿ ಹಿಂದೆ ತಿರುಗಿ ನೋಡ್ತಾರೆ. ಅವರ ಪರಿಸ್ಥಿತಿ ಹೇಗಾಗಿತ್ತಂದ್ರೆ ತಮ್ಮ ಎದುರುಗಡೆ ನಿಂತಿದ್ದ ಆ ವ್ಯಕ್ತಿ ಯಾರು ಎಂದು ಅವರಿಗೆ ತಿಳಿಯಲಿಲ್ಲ. ಊಟವಿಲ್ಲದೆ ಅವರ ಕಣ್ಣುಗಳು ಮಂಜಾಗಿದ್ವು. ಅಜಯ್ ಈಗ ಅವರ ಬಳಿ ಕೆಳಗೆ ಕುಳಿತುಕೊಂಡು, ಅಮ್ಮ, ನಾನು ನಿಮ್ಮ ಮಗ ಅಜಯ್ ಎಂದು ಕಣ್ಣೀರಿನಿಂದಾನೇ ಹೇಳ್ತಾನೆ. ಆ ಧ್ವನಿಯನ್ನು ಕೇಳಿ ಒಂದು ಕ್ಷಣ ಅವರಿಗೂ ಕೂಡ ಶಾಕ್ ಆಗಿತ್ತು. ಆ ತಾಯಿ ತನ್ನ ಮಗನನ್ನು ಮುಟ್ಟಿ ನೋಡುತ್ತಾ, ಮಗ, ಇದು ನೀನೇನಾ? ನೀನು ಇನ್ನೂ ಜೀವಂತವಾಗೇ ಇದೆಯಾ ಎಂದು ಆ ತಂದೆ ತಾಯಿ ಇಬ್ರು ಅಜಯ್ನನ್ನ ನೋಡಿ ಅಳತೊಡಗ್ತಾರೆ. ಸೋಮಶೇಖರ್ ಅವರ ಬಾಯಿಂದ ಮಾತುಗಳೇ ಬರ್ತಾ ಇರ್ಲಿಲ್ಲ. ಅವರು ಕೂಡ ಮಗನನ್ನು ನೋಡಿ ಜೋರಾಗಿ ಅಳ್ತಾ ಇದ್ರು. ಅವರು ಮೂವರು ಈಗ ಒಬ್ಬರನ್ನೊಬ್ಬರು ತಪ್ಪಿಕೊಂಡು ಅಳಕ್ಕೆ ಶುರು ಮಾಡ್ತಾರೆ. ಕಸ್ತೂರಿ ಮತ್ತು ಸೋಮಶೇಖರ್ ಅವರಿಗೆ ಸರಿಯಾದ ಊಟವಿಲ್ಲದೆ ಅವರು ತುಂಬಾ ಸಣ್ಣಗೆ ಶಕ್ತಿ ಇಲ್ಲದವರಾಗ್ಬಿಟ್ಟಿದ್ರು. ಅಜಯ್ ಈಗ ಅಲ್ಲೇ ರೋಡಿನ ಮೇಲೆ ಕುಳಿತು ಸಣ್ಣ ಮಗುವಿನ ಹಾಗೆ ತನ್ನ ತಂದೆ ತಾಯಿಯನ್ನು ತಬ್ಬಿಕೊಂಡು ಅಳ್ತಾ ಇದ್ದ. ಅಮ್ಮ, ನೀವು ಇಲ್ಲಿ ಹೇಗೆ ಈ ಪರಿಸ್ಥಿತಿಯಲ್ಲಿ ಯಾಕಿದ್ದೀರಾ? ನೀವು ಏತಕ್ಕಾಗಿ ಈ ರೀತಿ ಭಿಕ್ಷೆ ಎತ್ತುತ್ತಾ ಇದ್ದೀರಾ? ಇಷ್ಟಕ್ಕೂ ಶಿಲ್ಪ ಎಲ್ಲಿ? ಅವಳಿಗೆ ಏನಾಯ್ತು ಎಂದು ಅವನು ಅಳ್ತಾನೆ ಕೇಳ್ತಾನೆ. ಆಗ ಕಸ್ತೂರಿ ಅವರು ಹೇಳ್ತಾರೆ, ಮಗ, ಆ ರಾಕ್ಷಸಿ ಶಿಲ್ಪ ಇದ್ದಾಳಲ್ಲ, ಅವಳೇ ನಮ್ಮ ಈ ಪರಿಸ್ಥಿತಿಗೆ ಕಾರಣ. ಅವಳು ನಮ್ಮನ್ನು ಮನೆಯಿಂದ ಓಡಿಸ್ಬಿಟ್ಲು, ನಮ್ಮನ್ನು ಬೀದಿ ಪಾಲು ಮಾಡಿಬಿಟ್ಲು. ಅವಳು ಸಂತೋಷ್ ಎನ್ನುವ ಬ್ಯಾಂಕ್ ಹುಡುಗನ ಜೊತೆ ಸಂಬಂಧ ಬೆಳೆಸಿದ್ಲು. ನೀನು ಸತ್ತು ಹೋಗಿದೀಯಾ ಅಂತ ನಮಗೆ ತಿಳಿಸಿ ನಮ್ಮನ್ನು ಮನೆಯಿಂದ ಓಡಿಸ್ಬಿಟ್ಲು. ಈ ಮಾತುಗಳನ್ನು ಕೇಳಿ ಅಜಯ್ ಅವನು ಅಲ್ಲೇ ಕುಸಿದು ಬಿದ್ದಿದ್ದ. ಅವನ ಕಣ್ಣ ಮುಂದೆ ಅವನ ಪೂರ್ತಿ ಜೀವನ ತಲೆ ಕೆಳಗಾದಂಗೆ ಅನ್ನಿಸ್ತಾ ಇತ್ತು. ಅಜಯ್ ಒಬ್ಬ ಉತ್ತಮ ವಿದ್ಯಾರ್ಥಿಯಾಗಿದ್ದ. ವಿದೇಶಗಳಿಂದ ಉದ್ಯೋಗದ ಆಫರ್ಗಳು ಕೂಡ ಬರ್ತಾ ಇದ್ವು. ಆದ್ರೆ ತನ್ನ ತಂದೆ ತಾಯಿಯನ್ನು ಬಿಟ್ಟು ಹೋಗಲು ಅವನಿಗೆ ಮನಸ್ಸಿರ್ಲಿಲ್ಲ. ಒಂದು ದಿನ ಅಜಯ್ನ ಸ್ನೇಹಿತ ಮನೆಗೆ ಬಂದು ಹೇಳ್ತಾನೆ, ಆಂಟಿ, ನನಗೆ ಮತ್ತು ಅಜಯ್ಗೆ ವಿದೇಶದಲ್ಲಿ ಒಳ್ಳೆಯ ಉದ್ಯೋಗ ಸಿಕ್ಕಿದೆ ಅಂತ. ಆದ್ರೆ ಎಂದು ಹೇಳುವಷ್ಟರಲ್ಲೇ ಆ ತಾಯಿ ಮಗನನ್ನು ನೋಡಿ, ಅಜಯ್, ನೀನು ನಮ್ಮನ್ನು ಬಿಟ್ಟು ವಿದೇಶಗಳಿಗೆ ಹೊರಟು ಹೋದ್ರೆ ನಾವು ಹೇಗೆ ಬದುಕೋದು ಮಗ? ನಿನ್ನ ಮುಖವನ್ನು ನೋಡದೇ ಇದ್ರೆ ನಮ್ಮಿಂದ ಜೀವಿಸಲಾಗೋದಿಲ್ಲ ಎಂದು ಆಕೆ ತುಂಬಾ ದುಃಖ ಪಡ್ತಾರೆ. ಆ ದಿನವೇ ಅಜಯ್ ತೀರ್ಮಾನಿಸಿದ್ದ, ನನಗೆ ದುಡ್ಡಿಗಿಂತಲೂ ನನ್ನವರ ಸಂತೋಷವೇ ಮುಖ್ಯವೆಂದು. ಅವನು ತನಗೆ ಬಂದ ಉತ್ತಮ ಅವಕಾಶಗಳನ್ನೆಲ್ಲ ತಿರಸ್ಕಾರ ಮಾಡಿದ್ದ.
ತನ್ನ ತಂದೆ ತಾಯಿಯರ ಜೊತೆ ತನ್ನ ದೇಶದಲ್ಲಿಯೇ ಇರಬೇಕೆಂದು ತೀರ್ಮಾನಿಸಿಕೊಂಡಿದ್ದ. ಅವನು ತನ್ನ ಸ್ವಂತ ಊರಿನಲ್ಲಿಯೇ ಒಂದು ಸಣ್ಣ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದ. ಅವನ ಜೀವನ ಈಗ ತುಂಬಾ ಸಂತೋಷವಾಗಿಯೇ ನಡೀತಾ ಇತ್ತು. ಅವನು ತನ್ನ ತಂದೆ ತಾಯಿಯನ್ನು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಆಗ್ಲೇ ಅವನ ಜೀವನದಲ್ಲಿ ಶಿಲ್ಪಾ ಕೂಡ ಬಂದಿದ್ಲು. ಶಿಲ್ಪಾ ಕಸ್ತೂರಿಯವರ ಸಂಬಂಧಿಕರ ಮಗಳಾಗಿದ್ಲು. ಒಂದು ಮದುವೆಯಲ್ಲಿ ಶಿಲ್ಪಾಳನ್ನು ನೋಡಿ ಇವಳು ನಮ್ಮ ಸೊಸೆಯಾದರೆ ಎಷ್ಟು ಚೆನ್ನಾಗಿರುತ್ತದೆ ಎಂದುಕೊಂಡ್ರು ಕಸ್ತೂರಿಯವರು. ತಮ್ಮ ಮಗನಾದ ಅಜಯ್ಗೆ ಒಳ್ಳೆಯ ಹೆಂಡತಿಯಾಗ್ತಾಳೆ ಎಂದು ಆಕೆ ತೀರ್ಮಾನಿಸಿದ್ಲು. ತುಂಬಾ ಅದ್ದೂರಿಯಾಗಿ ಅವರ ಮದುವೆ ಮಾಡಿ ಶಿಲ್ಪಾಳನ್ನು ಮನೆ ತುಂಬಿಸಿಕೊಂಡಿದ್ರು. ಮದುವೆಯಾದ ನಂತರ ಶಿಲ್ಪಾ ತನ್ನ ಗಂಡನನ್ನು, ಅತ್ತೆ ಮಾವನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಈಗ ಅಜಯ್ ಕೂಡ ತುಂಬಾ ಸಂತೋಷವಾಗಿದ್ದ. ಆದ್ರೆ ಅವರ ಸಂತೋಷ ತುಂಬಾ ದಿನ ಉಳಿಯಲಿಲ್ಲ. ಒಂದು ದಿನ ಕಸ್ತೂರಿ ಅವರಿಗೆ ಇದ್ದಕ್ಕಿದ್ದ ಹಾಗೆ ಎದೆ ನೋವು ಕಾಣಿಸಿಕೊಂಡಿತ್ತು. ಅವರನ್ನು ಸಿಟಿಯ ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರೆ ಡಾಕ್ಟರ್ ಹೇಳ್ತಾರೆ, ಇವರಿಗೆ ತಕ್ಷಣ ಆಪರೇಷನ್ ಮಾಡಬೇಕು, ಇಲ್ಲದಿದ್ದರೆ ಇವರನ್ನು ಉಳಿಸಲು ಅಸಾಧ್ಯ ಅಂತ. ಆಪರೇಷನ್ ಮಾಡಲು ಸುಮಾರು 8 ಲಕ್ಷ ರೂಪಾಯಿ ಬೇಕಾಗುತ್ತದೆ ಎಂದು ಕೂಡ ಹೇಳಿದ್ರು. ತನ್ನ ತಾಯಿಯನ್ನು ಉಳಿಸಿಕೊಳ್ಳುವಷ್ಟು ದುಡ್ಡು ಈಗ ಅಜಯ್ ಬಳಿ ಇರಲಿಲ್ಲ. ಆಗಲೇ ಅಜಯ್ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿದ್ದ. ಅವನು ತನ್ನ ಸ್ನೇಹಿತನ ಸಹಾಯದಿಂದ ವಿದೇಶದಲ್ಲಿ ಈಗ ಒಂದು ಉದ್ಯೋಗವನ್ನು ಗಿಟ್ಟಿಸಿಕೊಂಡಿದ್ದ. ಅಲ್ಲಿ ಅಜಯ್ಗೆ ತುಂಬಾ ಒಳ್ಳೆಯ ಸಂಪಾದನೆ ಕೂಡ ಇತ್ತು. ಅಜಯ್ ಈಗ ತನ್ನ ತಂದೆ ತಾಯಿ ಮತ್ತು ಶಿಲ್ಪಾಳನ್ನು ಕರೆದು ಹೇಳ್ತಾನೆ, ನಾನು ಕೆಲವು ವರ್ಷ ವಿದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ. ಅಮ್ಮನ ಚಿಕಿತ್ಸೆಗೆ ಮತ್ತು ನಮ್ಮ ಉತ್ತಮ ಭವಿಷ್ಯಕ್ಕೆ ನನಗೆ ದುಡ್ಡು ಬೇಕಲ್ವಾ? ಶಿಲ್ಪಾ, ನೀನು ನನ್ನ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡ್ಕೋಬೇಕು. ಅವರಿಗೆ ಯಾವುದೇ ರೀತಿಯ ತೊಂದರೆಯಾಗದ ಹಾಗೆ ನೋಡುವ ಜವಾಬ್ದಾರಿ ನಿನ್ನದು ಎಂದು ಹೆಂಡತಿಯ ಕೈಯನ್ನು ಹಿಡಿದು ಕೇಳ್ಕೊಂಡಿದ್ದ. ಶಿಲ್ಪಾ ಕೂಡ ಕಣ್ಣೀರು ಹಾಕ್ತಾ, ರೀ, ನೀವು ಚಿಂತೆ ಮಾಡಬೇಡಿ, ಇವರು ನನಗೂ ಕೂಡ ತಂದೆ ತಾಯಿ ಇದ್ದ ಹಾಗೆ, ನೀವು ಧೈರ್ಯವಾಗಿ ಹೋಗಿ ಬನ್ನಿ, ನಾನು ಇವರನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಮಾತು ಕೊಟ್ಟಿದ್ಲು. ಕೆಲವು ದಿನಗಳ ನಂತರ ಅಜಯ್ ವಿದೇಶಕ್ಕೆ ಕೆಲಸಕ್ಕೆಂದು ಹೊರಟು ಹೋಗಿದ್ದ. ಅಲ್ಲಿ ಅಜಯ್ಗೆ ತುಂಬಾ ಕಷ್ಟಗಳು ಎದುರಾಗಿದ್ವು. ಅಲ್ಲಿ ರಾತ್ರಿ ಹಗಲು ಎನ್ನದೇ ತುಂಬಾ ಕಷ್ಟಪಡಬೇಕಾಗಿ ಬರ್ತಿತ್ತು. ಅವನಿಗೆ ತಿನ್ನಲು, ನಿದ್ದೆ ಮಾಡಲು ಕೂಡ ಟೈಮ್ ಸಿಗ್ತಾ ಇರಲಿಲ್ಲ. ಮನೆಯವರಿಗೆ ಫೋನ್ ಮಾಡಲು ಕೂಡ ಸಮಯ ಸಿಗ್ತಾ ಇರಲಿಲ್ಲ. ಅವನು ಕೆಲಸದ ಜವಾಬ್ದಾರಿಗಳಲ್ಲಿ ಪೂರ್ತಿಯಾಗಿ ಮುಳುಗಿ ಹೋಗಿದ್ದ. ತಿಂಗಳು ಸರಿಯಾಗಿ ತಾನು ಸಂಪಾದನೆ ಮಾಡಿದ್ದ ದುಡ್ಡನ್ನು ಹೆಂಡತಿಗೆ ಕಳಿಸ್ಕೊಡ್ತಾ ಇದ್ದ. ಟೈಮ್ ಕರೆಕ್ಟಾಗಿ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಹೆಂಡತಿಯ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದ. ತಂದೆ ತಾಯಿಯ ಚಿಕಿತ್ಸೆಗೆ ಯಾವುದೇ ರೀತಿಯ ಕೊರತೆಯುಂಟಾಗಬಾರ್ದು ಎಂದು ಅವನು ಆಲೋಚಿಸಿದ್ದ. ಆಗಾಗ ಶಿಲ್ಪಾಗೆ ಕೂಡ ಫೋನ್ ಮಾಡಿ, ನನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೋ, ನೀನು ಕೂಡ ಚೆನ್ನಾಗಿರು, ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ, ದುಡ್ಡಿನ ಬಗ್ಗೆ ಯೋಚಿಸಬೇಡಿ, ನಾನು ನಿಮಗೆ ದುಡ್ಡನ್ನು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದ. ಆಗ ಶಿಲ್ಪಾ ಕೂಡ ಹೇಳ್ತಾಳೆ, ನೀವು ಅತ್ತೆ ಮಾವನ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡಿ, ನಾನು ಅವರನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ, ನಾನು ಕೂಡ ಇಲ್ಲಿ ಚೆನ್ನಾಗಿದ್ದೀನಿ, ನೀವು ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ನೀವು ಕೂಡ ಚೆನ್ನಾಗಿರಿ ಅಂತ ಹೇಳ್ತಾ ಇದ್ಲು.
ಆಗಾಗ ಶಿಲ್ಪ ದುಡ್ಡನ್ನು ಡ್ರಾ ಮಾಡಲು ಬ್ಯಾಂಕಿಗೆ ಕೂಡ ಹೋಗಿ ಬರ್ತಿದ್ಲು. ಇತ್ತೀಚೆಗೆ ಶಿಲ್ಪಾಳ ಅಕೌಂಟ್ಗೆ ತುಂಬಾ ದೊಡ್ಡ ಮೊತ್ತದ ದುಡ್ಡು ಬರ್ತಾ ಇದೆ ಅಂತ ಅಲ್ಲಿದ್ದ ಕೆಲವರು ಗಮನಿಸ್ತಾ ಇದ್ರು. ಆ ಬ್ಯಾಂಕಿನಲ್ಲಿಯೇ ಸಂತೋಷ್ ಕೂಡ ಕೆಲಸ ಮಾಡ್ತಿದ್ದ. ಅವನು ಶಿಲ್ಪ ಡ್ರಾ ಮಾಡುತ್ತಿದ್ದ ದುಡ್ಡನ್ನು ಗಮನಿಸ್ತಾ ಇದ್ದ. ಅವನೀಗ ನಿಧಾನವಾಗಿ ಶಿಲ್ಪಾಳ ಪರಿಚಯ ಕೂಡ ಬೆಳೆಸ್ತಾನೆ. ಅವಳ ಒಂಟಿತನವನ್ನು ತನ್ನ ಅನುಕೂಲವನ್ನಾಗಿ ಮಾಡ್ಕೊಳ್ಳೋಕೆ ಶುರು ಮಾಡ್ತಾನೆ. ಅವನು ಪ್ರತಿದಿನ ಶಿಲ್ಪಾಳನ್ನು ಮೀಟ್ ಮಾಡಿ, ನೀವು ತುಂಬಾ ಸುಂದರವಾಗಿದ್ದೀರಾ, ಆದ್ರೆ ಯಾಕೋ ಇತ್ತೀಚೆಗೆ ನೀವು ತುಂಬಾ ಸೊರಗುತ್ತಾ ಇದ್ದೀರಾ. ನಿಮ್ಮ ಯಜಮಾನರು ನಿಮ್ಮನ್ನು ಮರ್ತು ಬಿಟ್ಟಂತೆ ಅನ್ಸುತ್ತೆ. ವಿದೇಶದಲ್ಲಿ ಅವರಿಗೆ ಯಾರಾದರೂ ಸಿಕ್ಕಿರಬಹುದು. ಅವರು ನಿಮಗೆ ಇತ್ತೀಚೆಗೆ ಫೋನ್ ಕೂಡ ಮಾಡ್ತಾ ಇಲ್ಲ ಅನ್ಸುತ್ತೆ. ವಿದೇಶದಲ್ಲಿ ಇದೆಲ್ಲ ಕಾಮನ್ ಆಗಿದೆ ಬಿಡಿ. ನೀವು ಯಾಕೆ ಈ ಮುದುಕರ ಸೇವೆ ಮಾಡುತ್ತಾ ನಿಮ್ಮ ಸೌಂದರ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಾ? ಯೌವನ ಒಂದು ಸಾರಿ ಕಳೆದು ಹೋದರೆ ಮತ್ತೆ ಬರೋದಿಲ್ಲ ಎಂದು ಅವನು ಶಿಲ್ಪಾಗೆ ಯಾವಾಗಲೂ ಹೇಳ್ತಾ ಇದ್ದ. ಶಿಲ್ಪಾ ಕೂಡ ಸಂತೋಷನ ಮಾತುಗಳಿಗೆ ಮನಸ್ಸೋತಿದ್ಲು. ಅವಳು ಗಂಡನಿಲ್ಲದೆ ಒಂಟಿತನವನ್ನು ಅನುಭವಿಸ್ತಾ ಇದ್ಲು ಮತ್ತು ಕೈಯಲ್ಲಿ ಅಷ್ಟೊಂದು ದುಡ್ಡು ಇದ್ದಿದ್ರಿಂದ ಅವಳು ಕೂಡ ಈಗ ದಾರಿ ತಪ್ಪಿದ್ಲು. ಸ್ವಲ್ಪ ದಿನದಲ್ಲಿಯೇ ಸಂತೋಷನ ಮೋಹದ ಬಲೆಯಲ್ಲಿ ಬಿದ್ದಿದ್ಲು ಶಿಲ್ಪಾ. ಈಗ ಶಿಲ್ಪಾ ಮತ್ತು ಸಂತೋಷ್ ಇಬ್ಬರು ಹೊರಗೆ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ರು. ಕೆಲವು ದಿನಗಳ ನಂತರ ಸಂತೋಷ್ ಈಗ ನೇರವಾಗಿ ಮನೆಗೆ ಬರಲು ಪ್ರಾರಂಭಿಸಿದ್ದ. ಇದನ್ನು ಗಮನಿಸುತ್ತಿದ್ದ ಕಸ್ತೂರಿ ಮತ್ತು ಸೋಮಶೇಖರ್ ಅವರು ಇದರ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಶಿಲ್ಪಾ, ಇವನು ಯಾರು? ಏತಕ್ಕಾಗಿ ಈ ಹುಡುಗ ಪ್ರತಿದಿನ ನಮ್ಮ ಮನೆಗೆ ಬರ್ತಾ ಇದ್ದಾನೆ? ಇದೆಲ್ಲ ಒಳ್ಳೆಯದಲ್ಲಮ್ಮ ಎಂದು ಅವರು ಸೊಸೆಗೆ ಬುದ್ಧಿ ಹೇಳ್ತಾರೆ. ಆಗಲೇ ಅವರಿಗೆ ಗೊತ್ತಾಗಿತ್ತು ಶಿಲ್ಪಾಳ ನಿಜವಾದ ಮುಖವಾಡ. ಅವಳು ಈಗ ಅತ್ತೆ ಮಾವನ ಮೇಲೆ ಜೋರಾಗಿ ಕೂಗಾಡ್ತಾ ಇದ್ಲು. ನನ್ನನ್ನು ಪ್ರಶ್ನೆ ಮಾಡಲು ನೀವು ಯಾರು? ನನ್ನ ಗಂಡನ ಮನೆಯಲ್ಲಿ ನಾನು ಹೇಗೆ ಬೇಕಾದ್ರೂ ಇರ್ತೇನೆ. ನಿಮಗೆ ಈ ಮನೆಯಲ್ಲಿ ಇರಲು ಇಷ್ಟವಿಲ್ಲದಿದ್ರೆ ತಕ್ಷಣ ಮನೆ ಬಿಟ್ಟು ಹೊರಟು ಹೋಗಿ ಎಂದು ಯಾವಾಗಲೂ ರೇಗಾಡ್ತಿದ್ಲು. ಸಂತೋಷ್ ಜೊತೆ ಸೇರಿ ಕಸ್ತೂರಿ ಮತ್ತು ಸೋಮಶೇಖರ್ ಅವರಿಗೆ ಹಿಂಸೆ ಕೂಡ ಕೊಡ್ತಾ ಇದ್ಲು. ಅವರಿಗೆ ಸರಿಯಾಗಿ ಊಟ ಕೊಡದೆ ಔಷಧಿಗಳನ್ನು ಕೂಡ ಕೊಡದೇ ಇದ್ಲು. ಕೆಲವು ದಿನಗಳ ನಂತರ ನಿಧಾನವಾಗಿ ಅತ್ತೆ ಮಾವ ಅವರ ರೂಮನ್ನು ಕೂಡ ಖಾಲಿ ಮಾಡಿಸ್ಬಿಡ್ತಾಳೆ. ಆ ರೂಮ್ನಲ್ಲಿ ಸಂತೋಷ್ ಇರ್ತಾನೆ ಅಂತ ಹೇಳ್ತಾಳೆ. ಈಗ ಸಂತೋಷ್ ಶಿಲ್ಪಾ ಅವರ ಮನೆಯಲ್ಲಿಯೇ ಅವಳ ಜೊತೆ ವಾಸಿಸತೊಡಗಿದ್ದ. ಅತ್ತೆ ಮಾವನನ್ನು ಹಾಲ್ನಲ್ಲಿ ಒಂದು ಮೂಲೆಯಲ್ಲಿ ಮಲಗಲು ಹೇಳ್ತಿದ್ರು. ನಿಮಗೆ ಮನೆಯಲ್ಲಿ ಇರಲು ಅಷ್ಟು ಕಷ್ಟವಾದ್ರೆ ಹೊರಗಡೆ ಹೋಗಿ ಮಲ್ಕೊಳ್ಳಿ ಅಂತ ಗದರಿಸ್ತಾ ಇದ್ಲು. ಇತ್ತೀಚಿನ ದಿನಗಳಲ್ಲಿ ಶಿಲ್ಪಾ ಮತ್ತು ಸಂತೋಷ್ ಯಾವಾಗಲೂ ರೂಮಿನಲ್ಲೇ ಸೇರ್ಕೊಂಡಿರ್ತಾ ಇದ್ರು. ಮನೆಯಲ್ಲಿ ಅತ್ತೆ ಮಾವ ಇದ್ದಾರೆ ಎನ್ನುವುದನ್ನೇ ಅವರಿಬ್ಬರು ಮರ್ತು ಬಿಟ್ಟಿದ್ರು. ಕಸ್ತೂರಿ ಅವರಿಗೆ ಹುಷಾರಿಲ್ಲದೆ ಅನಾರೋಗ್ಯದಿಂದ ಒದ್ದಾಡ್ತಾ ಇದ್ರೆ ಸಂತೋಷ್ ಕೂಡ ಅವರ ಮೇಲೆ ಕೂಗಾಡ್ತಾ ಇದ್ದ. ಸಾಯುವ ಮುದುಕರಿಗೆ ಇಷ್ಟೊಂದು ದುಡ್ಡು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ ಎಂದು ಅವನು ಕೂಡ ಸೇರಿ ಅವರಿಬ್ಬರನ್ನು ಹೊಡಿತಾ ಇದ್ದ. ಒಂದು ದಿನ ಸೋಮಶೇಖರ್ ಶಿಲ್ಪಾಗೆ ಗದರಿಸ್ತಾರೆ. ನೀವು ಮಾಡುತ್ತಿರುವ ಈ ಕೆಲಸ ಇದೆಲ್ಲವೂ ನನ್ನ ಮಗನಿಗೆ ಗೊತ್ತಾದ್ರೆ ಅವನು ನಿಮ್ಮಿಬ್ಬರನ್ನು ಸುಮ್ಮನೆ ಬಿಡೋದಿಲ್ಲ ಅಂತ. ಆಗ ಶಿಲ್ಪಾ ಮತ್ತು ಸಂತೋಷ್ ಇಬ್ಬರು ಸೇರಿಕೊಂಡು ಅತ್ತೆ ಮಾವನನ್ನು ಚೆನ್ನಾಗಿ ಹೊಡೆದು ಮನೆಯಿಂದ ಹೊರ ಹಾಕ್ಬಿಡ್ತಾರೆ.
ಆ ವಯಸ್ಸಾದ ತಂದೆ ತಾಯಿ ಅಳುತ್ತಾ, ನಾನು ಈ ವಿಷಯವನ್ನು ನನ್ನ ಮಗನಿಗೆ ಫೋನ್ ಮಾಡಿ ತಿಳಿಸುತ್ತೇನೆ ಅಂತ ಹೇಳಿದಾಗ ಆಗ ಶಿಲ್ಪ ಹೇಳ್ತಾಳೆ, ನಿನ್ನ ಮಗ ಇನ್ನು ಎಲ್ಲಿ ಬದುಕಿದ್ದಾನೆ? ಅವನು ತುಂಬಾ ಸಮಯದ ಮೊದಲೇ ಸತ್ತು ಹೋಗಿದ್ದಾನೆ. ಈಗ ನೀವು ಕೂಡ ಹೋಗಿ ಸಾಯಿರಿ. ಸತ್ತ ನಂತರ ಮೇಲೆ ಹೋಗಿ ನಿನ್ನ ಮಗನ ಬಳಿ ಕಂಪ್ಲೇಂಟ್ ಮಾಡು ಅಂತ ಜೋರಾಗಿ ನಗಾಡ್ತಾ ಹೇಳ್ತಾಳೆ. ಮನೆಯಲ್ಲಿ ತಂದೆ ತಾಯಿಯ ಜೊತೆ ಇದೆಲ್ಲ ನಡೀತಾ ಇರಬೇಕಾದ್ರೆ ವಿದೇಶದಲ್ಲಿ ಅಜಯ್ ಜೀವನ ನರಕವಾಗಿ ಬಿಟ್ಟಿತ್ತು. ಅವನು ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲಿ ಒಂದು ದೊಡ್ಡ ಮೋಸ ನಡೆದು ಹೋಗಿತ್ತು. ಆ ಮೋಸದಲ್ಲಿ ಅಜಯ್ ಕೂಡ ಸಿಕ್ಕಿಬಿದ್ದಿದ್ದ. ತನ್ನನ್ನು ತಾನು ನಿರ್ದೋಷಿ ಎಂದು ನಿರೂಪಿಸಿಕೊಳ್ಳಲು ಅಜಯ್ಗೆ 2 ವರ್ಷ ಹಿಡಿಯಿತು. ಆ ಸಮಯದಲ್ಲಿ ಅಜಯ್ನನ್ನು ಅಲ್ಲಿ ಬಂಧಿಸಿಡಲಾಗಿತ್ತು. ಯಾರ ಜೊತೆಯೂ ಅಜಯ್ ಕಾಂಟ್ಯಾಕ್ಟ್ನಲ್ಲಿ ಬರಲಿಲ್ಲ. 2 ವರ್ಷದ ನಂತರ ಅಜಯ್ ನಿರ್ದೋಷಿ ಎಂದು ಸಾಬೀತಾಗಿ ಹೊರಗೆ ಬಂದಾಗ ಅವನು ಮೊದಲು ತನ್ನ ಮನೆಗೆ ಫೋನ್ ಮಾಡ್ತಾನೆ. ಆಗಲೇ ಶಿಲ್ಪಾಳ ನಂಬರ್ ಸ್ವಿಚ್ ಆಫ್ ಬರ್ತಾ ಇತ್ತು. ತಂದೆ ತಾಯಿಯರ ಯಾರ ನಂಬರ್ ಕೂಡ ಸಿಗ್ತಾ ಇರಲಿಲ್ಲ. ಅಜಯ್ ಈಗ ತನ್ನನ್ನು ತಾನು ಸಂಭಾಳಿಸಿಕೊಂಡು ತನ್ನ ತಂದೆ ತಾಯಿಯನ್ನು ಎಬ್ಬಿಸಿ ಅವರನ್ನು ಕಾರಿನಲ್ಲಿ ಕರೆದುಕೊಂಡು ಒಂದು ಹೋಟೆಲ್ಗೆ ಹೋಗ್ತಾನೆ. ಅಲ್ಲಿ ಅವರಿಗೆ ಮೊದಲು ಸ್ನಾನ ಮಾಡಿಸಿ ಹೊಸ ಬಟ್ಟೆಗಳನ್ನು ಖರೀದಿಸಿ ಅವರಿಗೆ ಕೊಡ್ತಾನೆ. ತಂದೆ ತಾಯಿಗೆ ಈಗ ಬಿಸಿ ಬಿಸಿ ಊಟವನ್ನು ಕೂಡ ವ್ಯವಸ್ಥೆ ಮಾಡಿದ್ದ. ಸುಮಾರು 2 ವರ್ಷಗಳ ನಂತರ ಆ ತಂದೆ ತಾಯಿ ಬಿಸಿ ಬಿಸಿಯಾದ ಒಳ್ಳೆಯ ಆಹಾರವನ್ನು ಸೇವಿಸ್ತಾ ಇದ್ರು. ಅವರು ಈಗ ಕಣ್ಣೀರನ್ನು ಹಾಕ್ತಾ ಊಟ ಮಾಡ್ತಾ ಇದ್ರು. ಎಲ್ಲರೂ ಊಟ ಮುಗಿಸಿದ ನಂತರ ಈಗ ತನ್ನ ತಂದೆ ತಾಯಿಯ ಜೊತೆ ತನ್ನ ಮನೆಗೆ ಬಂದ. ಆದ್ರೆ ಅಲ್ಲಿ ಮನೆ ಬೀಗ ಹಾಕಿತ್ತು. ಆ ಮನೆ ಪೂರ್ತಿ ಪಾಳಿತ್ತು. ಅಜಯ್ಗೆ ಅಲ್ಲಿನ ಪರಿಸ್ಥಿತಿ ನೋಡಿ ಒಮ್ಮೆ ಶಾಕ್ ಆಗಿತ್ತು. ಇದು ನನ್ನ ಮನೆನೇನಾ ಅಂತ ಅವನಿಗೆ ಅನ್ನಿಸಲು ಶುರುವಾಗಿತ್ತು. ಶಿಲ್ಪಾ ಬಗ್ಗೆ ಅಕ್ಕಪಕ್ಕದವರನ್ನು ವಿಚಾರಿಸಿದಾಗ ಅವರೆಲ್ಲರೂ ಅಜಯ್ನನ್ನು ನೋಡಿ ತುಂಬಾ ಆಶ್ಚರ್ಯಪಟ್ರು. ಅಜಯ್, ನೀನು ಜೀವಂತವಾಗಿ ಇದ್ದೀಯಾ? ನಿನ್ನನ್ನು ನೋಡಿ ನಮಗೆ ತುಂಬಾ ಸಂತೋಷವಾಯ್ತಪ್ಪ. ನೀನು 2 ವರ್ಷದ ಮುಂಚೆ ಸತ್ತು ಹೋಗಿದ್ದೀಯಾ ಅಂತ ನಿನ್ನ ಹೆಂಡತಿ ನಮ್ಮೆಲ್ಲರಿಗೂ ಹೇಳಿದ್ರಲ್ಲ. ಆ ದುಃಖದಲ್ಲೇ ನಿನ್ನ ತಂದೆ ತಾಯಿ ತೀರ್ಥಯಾತ್ರೆಗೆ ಹೋಗಿದ್ದಾರೆ ಅಂತ ಕೂಡ ತಿಳಿಸಿದ್ಲು. ನಂತರ ಮನೆಯಲ್ಲಿ ನಿನ್ನ ಹೆಸರಿನ ಮೇಲೆ ಕರ್ಮಕಾಂಡಗಳು, ಶಾಂತಿ ಪೂಜೆ ಕೂಡ ಗ್ರ್ಯಾಂಡ್ ಆಗಿ ನಡೆಸಲಾಗಿತ್ತು. ನಂತರ ಸ್ವಲ್ಪ ದಿನಗಳಿಗೆ ನಿನ್ನ ಹೆಂಡತಿ ಮನೆಯಲ್ಲಿರುವ ಎಲ್ಲ ಸಾಮಾನುಗಳನ್ನು ಕೂಡ ಮಾರ್ಬಿಟ್ಲು. ಮನೆಯನ್ನು ಮಾರಾಟ ಮಾಡಲು ಪ್ರಯತ್ನ ಪಟ್ಲು. ಆದರೆ ಅದು ನಿನ್ನ ತಾಯಿಯ ಹೆಸರಿನ ಮೇಲೆ ಇದ್ದಿದ್ರಿಂದ ಅದನ್ನು ಮಾರಾಟ ಮಾಡಲು ಸಾಧ್ಯವಾಗಲಿಲ್ಲ. ಕಳೆದ 2 ವರ್ಷಗಳಿಂದ ಈ ಮನೆಯಲ್ಲಿ ಯಾರೂ ಇಲ್ಲ. ನಿನ್ನ ಹೆಂಡತಿ ಎಲ್ಲಿ ಹೋಗಿದ್ದಾಳೋ ನಮಗಂತೂ ಗೊತ್ತಿಲ್ಲ. ಆದರೆ ಅವಳು ಹೋಗುವ ಸ್ವಲ್ಪ ದಿನಗಳ ಹಿಂದೆ ನಿನ್ನ ಹೆಂಡತಿ ಇಲ್ಲಿ ಇರಬೇಕಾದ್ರೆ ಅವಳ ಜೊತೆ ಒಬ್ಬ ಹುಡುಗ ಕೂಡ ಇದ್ದ ಎನ್ನುವ ಮಾತನ್ನು ಹೇಳಿದ್ರು. ಅವರ ಮಾತುಗಳನ್ನು ಕೇಳಿ ಅಜಯ್ಗೆ ತುಂಬಾ ದುಃಖವಾಗಿತ್ತು. ನಾನು ಜೀವಂತವಾಗಿ ಇರಬೇಕಾದ್ರೇನೆ ನನ್ನ ಕರ್ಮಕಾಂಡಗಳನ್ನು ಮಾಡಿದ್ದಾಳೆ ಎನ್ನುವ ಮಾತನ್ನು ತಿಳಿದು ಅವನು ಅಲ್ಲೇ ಕುಸಿದು ಬಿದ್ದಿದ್ದ. ನನ್ನ ಪ್ರೀತಿಗೆ ಇಷ್ಟೊಂದು ಮೋಸನ, ನನ್ನ ನಂಬಿಕೆಗೆ ಇಷ್ಟೊಂದು ದ್ರೋಹ ಬಗೆತಾರ ಎಂದು ಅವನು ತುಂಬಾ ದುಃಖ ಪಡ್ತಾ ಇದ್ದ. ಅವನು ಈಗ ಅಲ್ಲೇ ಕುಳಿತು ಶಿಲ್ಪಾಗೆ ಫೋನ್ ಮಾಡ್ತಾನೆ. ಈಗ ಕೂಡ ಅವಳ ಫೋನ್ ಸ್ವಿಚ್ ಆಫ್ ಬರ್ತಾ ಇತ್ತು. ಆಗ ಅಜಯ್ ತಕ್ಷಣ ತನ್ನ ತಂದೆ ತಾಯಿಯನ್ನು ಕರೆದುಕೊಂಡು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಅಲ್ಲಿ ಇನ್ಸ್ಪೆಕ್ಟರ್ಗೆ ನಡೆದ ಎಲ್ಲಾ ಘಟನೆಯನ್ನು ವಿವರವಾಗಿ ತಿಳಿಸಿದ್ದ.
ಶಿಲ್ಪಾ ಮೇಲೆ ಕಂಪ್ಲೇಂಟ್ ಕೂಡ ಕೊಡ್ತಾನೆ. ವಿದೇಶದಿಂದ ಹೆಂಡತಿಯ ಖಾತೆಗೆ ಕಳಿಸಿಕೊಟ್ಟ ದುಡ್ಡಿನ ಬಗ್ಗೆ ಎಲ್ಲ ಮಾಹಿತಿಯನ್ನು, ಡಾಕ್ಯುಮೆಂಟ್ಸ್ ಅನ್ನು ಕೂಡ ಒಪ್ಪಿಸಿದ್ದ. ಪೊಲೀಸರು ಅವರ ಕೇಸನ್ನು ಗಂಭೀರವಾಗಿ ತೆಗೆದುಕೊಳ್ತಾರೆ. ಅವರು ತಕ್ಷಣ ಕಾರ್ಯಾಚರಣೆ ಮುಂದುವರಿಸ್ತಾರೆ. ಸಂತೋಷ್ ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿರುವ ವ್ಯಕ್ತಿ ಎಂದು ಗೊತ್ತಾದಾಗ ಅವರು ಬ್ಯಾಂಕಿಗೆ ಹೋಗಿ ಅವನ ಎಲ್ಲಾ ವಿವರಗಳನ್ನು ತೆಗಿತಾರೆ. ಸಂತೋಷ್ ಯಾವ ಊರಿನವನು, ಅವನು ಎಲ್ಲಿದ್ದ, ಈಗ ಎಲ್ಲಿದ್ದಾನೆ ಎನ್ನುವ ವಿಷಯ ಸ್ವಲ್ಪ ಸಮಯದಲ್ಲೇ ಪೊಲೀಸ್ನವರಿಗೆ ಗೊತ್ತಾಗ್ಬಿಟ್ಟಿತ್ತು. ಈಗ ಅಜಯ್ ಪೊಲೀಸರ ಜೊತೆ ಶಿಲ್ಪಾಳನ್ನು ಹುಡುಕಿಕೊಂಡು ಅವರ ಸ್ಥಳಕ್ಕೆ ಹೋಗಲು ರೆಡಿಯಾದ. ಆ ಸ್ಥಳಕ್ಕೆ ಅವರು ಹೋಗಿ ನೋಡ್ತಾರೆ. ಅಲ್ಲಿ ಒಂದು ವಿಶಾಲವಾದ ದೊಡ್ಡ ಮನೆ ಇತ್ತು. ಆ ಮನೆಯ ಮುಂದೆ ಎರಡು ಐಷಾರಾಮಿ ಕಾರುಗಳು ಕೂಡ ನಿಂತಿದ್ವು. ಅದನ್ನು ನೋಡಿ ಅಜಯ್ಗೆ ತುಂಬಾ ಕೋಪ ಬರ್ತಿತ್ತು. ಅವನು ಈಗ ಆ ಮನೆಯನ್ನು ಜೋರಾಗಿ ತಟ್ತಾ ಇದ್ದ. ಸ್ವಲ್ಪ ಸಮಯದ ನಂತರ ಶಿಲ್ಪಾ ಬಂದು ಬಾಗಿಲು ತೆಗಿತಾಳೆ. ಅವಳು ದೊಡ್ಡ ಶ್ರೀಮಂತೆಯ ರೀತಿ ಕಾಣಿಸ್ತಾ ಇದ್ಲು. ಮೈ ತುಂಬಾ ಒಡವೆಗಳು, ಕಾಸ್ಟ್ಲಿ ಬಟ್ಟೆಗಳನ್ನು ಧರಿಸಿದ್ಲು. ಬಾಗಿಲಿನ ಬಳಿ ನಿಂತಿದ್ದ ಅಜಯ್ ಮತ್ತು ಪೊಲೀಸರನ್ನು ನೋಡಿ ಅವಳು ಒಮ್ಮೆಗೆ ಶಾಕ್ ಆಗ್ಬಿಟ್ಟಿದ್ಲು. ಅವಳಿಗೆ ಈಗ ಏನು ಮಾಡಬೇಕೋ ಅರ್ಥವಾಗ್ಲಿಲ್ಲ. ಗಾಬರಿಯಿಂದ ಅವಳು ಅಲ್ಲಿಂದ ಓಡಿ ಹೋಗಲು ಪ್ರಯತ್ನ ಪಡ್ತಾಳೆ. ಅಷ್ಟರಲ್ಲೇ ಸಂತೋಷ್ ಕೂಡ ಹೊರಗೆ ಬಂದಿದ್ದ. ಶಿಲ್ಪಾ, ಯಾರು ಬಂದಿರೋದು ಅಂತ ಹೇಳ್ಕೊಂಡು ಅಜಯ್ಗೆ ತನ್ನ ಕೋಪವನ್ನು ಕಂಟ್ರೋಲ್ ಮಾಡಿಕೊಳ್ಳಲಾಗ್ಲಿಲ್ಲ. ತನ್ನ ಹೆತ್ತ ತಂದೆ ತಾಯಿಯರನ್ನು ಭಿಕ್ಷುಕರನ್ನಾಗಿ ಮಾಡಿ ನಾನು ಸತ್ತು ಹೋಗಿದ್ದೇನೆ ಅಂತ ಹೇಳಿ ನನ್ನ ತಿಥಿಯನ್ನು ಕೂಡ ಮಾಡಿದ್ದೀರಾ. ನನ್ನ ದುಡ್ಡನ್ನು ತೆಗೆದುಕೊಂಡು ನೀವಿಬ್ರು ಮದುವೆ ಮಾಡಿಕೊಂಡು ಐಷಾರಾಮಿ ಜೀವನ ನಡೆಸ್ತಾ ಇದ್ದೀರಾ. ಶಿಲ್ಪಾ, ನಾನು ನಿನ್ನನ್ನು ಎಷ್ಟೊಂದು ನಂಬಿದ್ದೆ. ನಿನ್ನನ್ನು ನಂಬಿ ನನ್ನ ವಯಸ್ಸಾದ ತಂದೆ ತಾಯಿಯನ್ನು ನಿನಗೆ ಒಪ್ಪಿಸಿ ಹೋಗಿದ್ದೆ. ಆದರೆ ನೀನು ನನ್ನ ನಂಬಿಕೆಗೆ ದ್ರೋಹ ಮಾಡಿಬಿಟ್ಟೆ. ನನ್ನ ತಂದೆ ತಾಯಿಯ ಪ್ರತಿ ಕಣ್ಣೀರಿಗೂ ನೀನು ಸಮಾಧಾನ ಹೇಳಬೇಕು ಎಂದು ಅಜಯ್ ಕೋಪವಾಗಿ ಹೇಳ್ತಾ ಇದ್ದ. ಶಿಲ್ಪಾ ಮತ್ತು ಸಂತೋಷ್ ಇಬ್ಬರು ಭಯದಿಂದ ನಡುಗ್ತಾ ಇದ್ರು. ಅವರಿಬ್ಬರು ಈಗ ಅಜಯ್ ಕಾಲ್ ಮೇಲೆ ಬಿದ್ದು ಕ್ಷಮಾಪಣೆ ಕೇಳ್ಕೊಳ್ತಾ ಇದ್ರು. ಆದ್ರೆ ತನ್ನ ತಂದೆ ತಾಯಿಯನ್ನು ಆ ಸ್ಥಿತಿಯಲ್ಲಿ ನೋಡಿದ್ದ ಅಜಯ್ ಅವನ ಮನಸ್ಸು ಕಲ್ಲಾಗಿ ಹೋಗಿತ್ತು. ಈಗ ಅಜಯ್ ಅವಳನ್ನು ನಂಬಲು ತಯಾರಿರಲಿಲ್ಲ. ಈಗ ಪೊಲೀಸ್ನವರು ಅವರಿಬ್ಬರನ್ನು ಅರೆಸ್ಟ್ ಮಾಡಿ ಜೈಲಿಗೆ ತಳ್ತಾರೆ. ಕೋರ್ಟಿನಲ್ಲಿ ಶಿಲ್ಪಾ ಮತ್ತು ಸಂತೋಷ್ ಅಪರಾಧಿಗಳೆಂದು ತೀರ್ಮಾನಿಸಿ ಅವರನ್ನು ಜೈಲಿಗೆ ಹಾಕಿದ್ರು. ಅಜಯ್ನ ದುಡ್ಡಿನಿಂದ ಕೊಂಡುಕೊಂಡ ಎಲ್ಲ ಆಸ್ತಿಯನ್ನು, ಒಡವೆಗಳನ್ನು, ಬಟ್ಟೆಗಳನ್ನು ಮುಟ್ಟುಗೋಲು ಮಾಡಿಕೊಳ್ಳಲಾಯಿತು. ಅದನ್ನೆಲ್ಲ ಅಜಯ್ಗೆ ವಾಪಸ್ ಕೊಡಲಾಗಿತ್ತು. ಈಗ ಅಜಯ್ ತನ್ನ ಮನೆಗೆ ವಾಪಸ್ ಬಂದಿದ್ದ. ತನ್ನ ಮನೆಯನ್ನು ಅವನು ನೀಟಾಗಿ ರೆಡಿ ಮಾಡಿಕೊಂಡಿದ್ದ. ಆ ಪಾಳು ಬಿದ್ದ ಮನೆಗೆ ಹೊಸ ಜೀವ ಬಂದಂತಾಗಿತ್ತು. ಅಜಯ್ ಮತ್ತು ಅವರ ತಂದೆ ತಾಯಿ ಆ ಮನೆಯಲ್ಲಿ ಹೊಸದಾಗಿ ಜೀವನವನ್ನು ಪ್ರಾರಂಭಿಸ್ತಾರೆ. ಇನ್ನು ಮುಂದೆ ನಾನು ಮತ್ತೆ ವಿದೇಶಕ್ಕೆ ಹೋಗಬಾರ್ದು ಅಂತ ಅವನು ನಿರ್ಣಯಿಸಿಕೊಂಡಿದ್ದ. ಆ ಊರಿನಲ್ಲಿಯೇ ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಕೂಡ ಸೇರಿಕೊಂಡ. ತನ್ನ ತಂದೆ ತಾಯಿ ಜೊತೆ ಸೇರಿ ವಾಸಿಸಲು ತೀರ್ಮಾನ ಕೂಡ ಮಾಡಿಕೊಂಡಿದ್ದ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.